ಹಲೋ ಮಾತೆರೆಗ್ಲ Lata's cooking ನಿಗ್ಲೆ ಮಾತೆರ್ಲ ಪ್ರೀತಿದ ಸ್ವಾಗತ. ನಮ ಇನಿ ರಡ್ಡ್ ಕೆ ಜಿ ಅರಿತ ವೆಜಿಟೇಬಲ್ ಬಿರಿಯಾನಿ ಮಲ್ಪುಗ. ದೆಕ್ ಯಾನ ತೂಲೆ ಮುಲ್ಪ ರಡ್ಡ್ ಕಿಲೋ ಅರಿ ದೆಕ್ಕದ ನೀರ್ಡ್ ಪಾಡ್ದೀತೆ. ಬೊಕ ಮುಲ್ಪ ತರಕಾರಿ ದೆತೊಂದೆ, ಕ್ಯಾರೆಟ್, ಬೀನ್ಸ್, ಕಾಲಿಫ್ಲವರ್ ಬೊಕ ಬಟಾಟೆ. ಇಂದೆನ್ ಲಾಯ್ಕ್ ಮಲ್ತ್ ಕಟ್ ಮಲ್ತ್ ದೀವೊಂದೆ. ಒಂಜಿ ಕಿಲೋ ತಾತ ತರಕಾರಿ ನೆಟ್ಟುಂಡು. ಮುಲ್ಪ ಯಾನ್ ಫಸ್ಟಿಗೆ ಒಂಜಿ ಮಲ್ಲ ತೋಪುಡು ಎಣ್ಣೆ ದೀದ್ ನಾಲ್ ಮಲ್ಲ ನೀರುಳ್ಳಿನ ಕಟ್ ಫ್ರೈ ಮಲ್ತದು ಒಂತೆ ದೆತ್ತೀತೆ ಐಟ್ ಅರ್ಧ ದೆಚ್ಚ ಭಾಷೆಯೇ ದೆತ್ತೀತೆ. ಒಂಚೂರು ಐಟೆ ನೀರುಳ್ಳಿ ಬುಡ್ದು ಬೊಕ್ಕ ಐಕ್ ರಡ್ಡರೆ ಚಮಚ ನೆಯ್ಯಿ ಪಾಡ್ದು ಚೂರು ಬೆಚ್ಚಾಲ್ಪೊಡು. ಬೊಕ್ಕ ಅವೇಕ್ ಪಾಡ್ಗ ನಮೈತೆ ಪಲಾವ್ ಇರೆ ನಾಲೆರ್ದ ಐನ್ ಪಲಾವ್ದ ಇರೆನ್ ಪಾಡ್ದು ಬೊಕ್ಕ ಐಕ್ ಒಂತೆ ಎಡ್ಡೆ ಮುಂಚಿ ಬೊಕ್ಕ ಒಂತೆ ಲವಂಗ ಈತೆನ್ ಪಾಡ್ಗ. ಪಾಡ್ದು ಚೂರು ನೇನು ಮಿಕ್ಸ್ ಮಲ್ಪುಗ. ಅವೆರ್ದು ಬೊಕ್ಕ ನೆಕ್ ಮೂಜಿ ಕಾಯಿ ಮುಂಚಿ ಉದ್ದಗು ಮೂರ್ದು ಐಕ್ ಮಿಕ್ಸ್ ಮಲ್ಪೊಡು. ಬೊಕ್ಕ ಐಕ್ ನಮ್ಮ ಕಟ್ ಮಲ್ತೀತಿನಂಚಿನ ತರಕಾರಿ ಲಾಯ್ಕಡ್ ದೆಕ್ಕದು ಕಟ್ ಮಲ್ತೀತಿನಂಚಿನ ತರಕಾರಿಲೆನ್ಲ ಮಿಕ್ಸ್ ಮಲ್ಪುಗ. ನೆನ್ ಲಾಯ್ಕ್ ಮಾತೆನ್ಲ ಒಂಚೂರು ಎಣ್ಣೆ ನೀಟ್ ನೆನ್ ಒಂಚೂರು ಮಿಕ್ಸ್ ಮಲ್ಪುಗ. ತೋಪಿಂಚ ಅಗೆಲದನೆ ಮಲ್ಲ ದೀವೊನೊಡು ಆಪುಂಡು. ದಾಯೆ ಪಂಡ ರಡ್ಡ್ ಕೆ ಜಿ ಅರಿ ಬೊಕ ಒಂಜಿ ಕೆ ಜಿ ಮೂಲು ತರಕಾರಿ ಒಟ್ಟಾದ್ ಮೂಜಿ ಕೆ ಜಿ ದಾಪುಂಡು. ಈತ ಆನಗ ಮಲ್ಲ ಅಗೆಲ ಬಾಯ್ದ ತೋಪು ಬೋಡಾಪುಂಡು. ನೆಟ್ ಮಿಕ್ಸ್ ಮಲ್ತೊನ್ಗ. ಐದು ಬೊಕ ರಡ್ಡ್ ಚಮಚ ಫುಲ್ ಚಮಚ ಉಪ್ಪು ಪಾಡೊಡು. ಬೊಕ ದೆಕ್ ರಡ್ಡ್ ಚಮಚ ಮಂಜಲ್ ಈತ ಪಾಡೊಡು. ನೆಟ್ಟ್ ಯಾನ್ ಒವ್ಲ ಕಲ್ಲರ್ದ ಯೂಸ್ ಮಲ್ದಿಜಿ, ದಾಯೆ ಪಂಡ ಕಲ್ಲರ್ ಜೀವಗಾತ ಎಡ್ಡೆಲತ್. ನೆಟ್ಟೆ ಕಲ್ಲರ್ ಬರ್ಪುಂಡು ಲಾಯ್ಕ್. ನೆಟ್ಟೆ ಯಾನ್ ಬಾದ್ಶಾ ಮಸಾಲ ಪೌಡರ್ ದೆತೊಂದೆ ಆಯ್ತಾ. ಮೂಜಿ ಪ್ಯಾಕೆಟ್ ಯೂಸ್ ಮಲ್ದೆ ಮೂಲು ಎಲ್ಲೆಲ್ಲಿಯ ಪತ್ತು ರೂಪಾಯಿದ ಪ್ಯಾಕೆಟ್ ತಿಕ್ಕೊಂಡು ಅವು ಪ್ಯಾಕೆಟ್ನ ಮೂಜಿ ಪ್ಯಾಕೆಟ್ ನೆಟ್ಟಿಯಾನ ಬಾ ಬಾದ್ಶಾ ಮಸಾಲ ಪೌಡರ್ ಇಜ್ಜಿಡ ಒವ್ಲ ಪುಲಾವ್ ಮಸಾಲ ಪಾಡೊಲಿ. ಐದು ಬೊಕ ಐಕ್ ಒಂತೆ ಒಂಜಿ ಚಮಚದಾತ್ ಕೊತ್ತಂಬರಿ ಪೌಡರ್ ಬೊಕ ಒಂಜಿ ಅರ್ಧದ ಮುಕ್ಕಾಲು ಚಮಚದಾತ್ ಜೀರಾ ಪೌಡರ್ ಇಂದೆಲ್ಲ ಮಿಕ್ಸ್ ಮಲ್ಪೊಡು. ಲಾಯ್ಕ್ ಮಲ್ತಂದೆನ್ ಪೂರ ಪೌಡರ್ಲೇನು ಮಸಾಲದೊಟ್ಟಿಗೆ ಮಸಾಲೆಲೇನು ತರಕಾರಿದೊಟ್ಟಿಗೆ ಮಿಕ್ಸ್ ಮಲ್ಪುಗ. ಬೊಕ ಯಾನ ಮೂಲು ಒಂಜಿ ಕೊತ್ತಂಬರಿ ಸೊಪ್ಪುದ ಒಂಜಿ ಕಟ್ಟು ಕೊತ್ತಂಬರಿ ಸೊಪ್ಪುನು ಬಾ ಸಣ್ಣ ಕಟ್ ಮಲ್ತೊಂದೆ. ಬೊಕ್ಕ ಪುದೀನ ಸೊಪ್ಪು ಇಂದೆಲ್ಲ ಲಾಯ್ಕಡ್ ಕಟ್ ಮಲ್ತೊಂದು ಇಂದೆಕ್ ಮಿಕ್ಸ್ ಮಲ್ಪೊಡು. ಪುದೀನದ ಫ್ಲೇವರ್ ಕೊತ್ತಂಬರಿದ ಫ್ಲೇವರ್ ಮಸ್ತ್ ಲಾಯ್ಕ್ ಬರ್ಪುಂಡು. ಮೂಲಿಯಾನು ಒಂಜಿ ಕಿಲೋ ಕೊಜಪು ದಪ್ಪ ಕೊಜಪು ಇಲ್ಲಡೆ ಮಲ್ದಿನ ನೆಟ್ ಅರ್ಧ ಕಿಲೋದಲ್ಲ ಹೆಚ್ಚ ಕೊಜಪು ಮುಕ್ಕಾಲು ಕಿಲೋ ತಾತ ಕೊಜಪು ಯಾನ್ ನೆಕ್ ಯೂಸ್ ಮಲ್ದೆ. ನೆಕ್ ಪಾಡ್ದು ನೆನ್ ಪೊರ್ಲು ಮಿಕ್ಸ್ ಮಲ್ಪೊಡು. ಅವು ತರಕಾರಿ ಐತೊಟ್ಟಿಗೆ ಬೇಯ್ಪುಂಡು. ಅಪಗ ಕ್ರೀಮಿ ಕ್ರೀಮಿ ಅದು ಲಾಯ್ಕ್ ಬರ್ಪುಂಡು. ನೆನ್ ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪುಗ. ಮಿಕ್ಸ್ ಗ್ಯಾಸ್ ಫಾಸ್ಟ್ ಫ್ಲೇಮ್ಡೆ ದೀತೆ ಮೂಲು. ಉಂದೆನ್ ಲಾಯ್ಕ್ ಮಲ್ತ್ ಮಿಕ್ಸ್ ಮಲ್ಪುನಗ ತುಲೆ ಏತ್ ಲಾಯ್ಕ್ ಉಂದು ಒಂಜಿ ಕ್ರೀಮಿ ಕ್ರೀಮಿ ಆದ್ ಲಾಯ್ಕ್ಡ್ ಬೈದುಂಡು. ಇತ್ತೆ ನೆನ್ ಲಾಯ್ಕ್ಡ್ ಮಿಕ್ಸ್ ಮಲ್ತದ ಆಯಿ ಬೊಕ್ಕ ನೆಕ್ ಅರಿ ತೊಟ್ಟಿಗೆ ನೀರು ತೊಟ್ಟಿಗೆ ಪಾಡ್ದೀತಿನ ಅಂಚಿನ ಅರಿ ನಮ ನೆಟ್ ರಡ್ಡ್ ಕಿಲೋ ಅರಿ ಉಂಡು ಪಂಡ ಎಡ್ಮ ಲೋಟೆ ಆತುಂಡು. ಎಡ್ಮ ಲೋಟೆಗ್ ಪದ್ನಾಜಿ ಲೋಟೆ ನೀರು ಪಾಡ್ದಿಯಾನ ನನೆಯರೆ ದೀದಿತ್ತೆ. ಅವೇ ನೀರು ದೊಟ್ಟಿಗೆ ನೆನ್ನೆ ಯೂಸ್ ಮಲ್ತೊಂದುಲ್ಲೆ. ಫಸ್ಟಿಗೆ ಅರಿನ್ ದೆಕ್ಕದು ಅರ್ಧ ಗಂಟೆಯಾನ ನೆನ್ ನನೆಯರೆ ಪಾಡ್ದಿತ್ತೆ. ಒಂಜಿ ಗ್ಲಾಸ್ ಅರಿಕ್ ರಡ್ಡ್ ಗ್ಲಾಸ್ ನೀರು ಮೆಷರ್ಮೆಂಟ್ ಕರೆಕ್ಟಾದ್ ಬರ್ಪುಂಡು. ಇತ್ತೆ ಮೂಲು ಯಾನ್ ಮುಂಚಿದ ಪೊಡಿತ ಯೂಸ್ ಮಲ್ದೆ. ಮಂಜಲ್ ಮುಂಚಿದ ಪೊಡಿ ನೆಟ್ ಪೂರ ಕಲರ್ ಲಾಯ್ಕ್ ಬರ್ಪುಂಡು ನಮಕ್, ಬೊಕ್ಕ ಟೇಸ್ಟ್ ಎಲ್ಲ ಲಾಯ್ಕ್ ಆಪುಂಡು. ಮೂಲು ಯಾನಿತ್ತೆ ಮೂಜಿ ಚಮಚ ಒಂಚೂರು ಕಡಿಮೆ ಮುಂಚಿದ ಪೊಡಿ ಯೂಸ್ ಮಲ್ದೆ. ನೆನ್ ಲಾಯ್ಕ್ ಮಲ್ತ ಮಿಕ್ಸ್ ಮಲ್ತೊನ್ಗ. ನೆಟೆ ನಮ್ಮ ಉಪ್ಪು ತೂವೊಲಿ, ಉಪ್ಪು ಕರೆಕ್ಟ್ ಉಂಡಾಂದ್. ಎಂಕ್ ಒಂಚೂರು ಉಪ್ಪು ಚಪ್ಪೆ ತೋಜಿಂಡ ಐಕೆ ಯಾನ್ ಕೂಡ ಒಂಜಿ ಅರ್ಧ ಚಮಚ ಉಪ್ಪು ನೆಟೆ ಸೇರ್ಸದೆ. ನೆಟೆ ಉಪ್ಪು ತೂಂಡ ನಮಕ್ ಕರೆಕ್ಟ್ ಮೆಷರ್ಮೆಂಟ್ ಆಪುಂಡು ಅವು ಲಾಯ್ಕ್ ಬೇಯ್ನಾಗ. ಇತ್ತೆ ನಮ ನೆನ್ ಬಾಯಿ ದೀದ್ ಬೇಯ್ಪಾವೊಡು. ಇತ್ತೆ ಗ್ಯಾಸ್ ಫಾಸ್ಟೇ ದೀಕ ನಮ. ಬೊಕ್ಕ ನೀರು ಒಂತೆ ಕಮ್ಮಿ ಆನಾಗ ನಡು ನಡುಟು ತೂವೊಡು. ನೆ ಇಂಚ ನೀರು ಇತ್ತೆ ಚೂರು ಆಜೊಂದು ಆಜೊಂದು ಬರೊಂದುಂಡು, ಅರಿ ಮಿತ್ತ್ ತೋಜೊಂದುಂಡು ನಮಕ್. ಅಂಚನೆ ಗಡಿ ಗಡಿ ಒಂಜಿ ಚೂರು ಬಾಯಿ ಓಪನ್ ಮಲ್ತ್ ತೂಂಡ ಇತ್ತೆ ತುಲೆ ನೀರು ಮಸ್ತ್ ಕಮ್ಮಿ ಆವೊಂದು ಬತ್ತುಂಡು. ನೆಟ್ ತುಲೆ ನೀರು ಅಡಿಟ್ ಉಂಡು ಮಾತ್ರ ಬೇಯೊಂದು ಬತ್ತುಂಡು. ಅಂಚನೆ ಗಡಿ ಗಡಿ ಬಾಯಿ ದೆತ್ತದು ತೂವೊಂದಿಪ್ಪೊಡು. ಇತ್ತೆ ಈತ್ ಇಂಚ ಆಯಿ ಬೊಕ್ಕ ನಮ್ಮ ಗ್ಯಾಸ್ನ್ ಮೀಡಿಯಂ ಫ್ಲೇಮ್ ದೀವೊಡು. ಆತನೇಟ ಫಾಸ್ಟ್ ಫ್ಲೇಮ್ ಫ್ಲೇಮ್ ದೀವೊಲಿ. ಇತ್ತೆ ಗ್ಯಾಸನ್ನು ಮೀಡಿಯಂ ಫ್ಲೇಮ್ ದೀದ್ ನಮ್ಮ ಕುಡವಾಗ ಬಾಯಿ ದಿಕ್ಕ. ಇತ್ತೆ ತುಲೆ ಮೂಲು ಲಾಯ್ಕ್ಡ್ ನಮ್ಮ ಬಿರಿಯಾನಿ ರೆಡಿ ಆತುಂಡು. ಸೈಡ್ ತೂಕ ನೀರು ಉಂಡಾಂದು ಇಜ್ಜಿ, ಬಿಡಿ ಬಿಡಿ ಅದು ಬಾರಿ ಲಾಯ್ಕ್ಡ್ ನಮ್ಮ ಬಿರಿಯಾನಿ ಏತ್ ಬೇಗನೆ ರಡ್ಡ್ ಕೆ ಜಿದ ಬಿರಿಯಾನಿ ಏತ್ ಬೇಗನೆ ತುಲೆ ರೆಡಿ ಆತುಂಡು. ಮೂಲು ಕಲರ್ಲ ಮಸ್ತ್ ಲಾಯ್ಕ್ ಬೈದುಂಡು. ಏರ್ಲ ಬಿನ್ನೆರ್ ಬನ್ನಗ ನಮಕೊಂದು ಸುಲಭಡು, ನೆಕ್ ಟೈಮ್ಲ ದಾಲ ವೇಸ್ಟ್ ಇಜ್ಜಿ. ಫಸ್ಟ್ಗೆ ತರಕಾರಿ ಪೂರ ಕಟ್ ಮಲ್ತಿಯೊಂಡ ಬಾರಿ ಲಾಯ್ಕ್ಡ್ ಬೊಕ ಸುಲಭಡ್ ಆಪುಂಡು. ಮುಲ್ಪ ಯಾನ್ ಒಂಜಿ ಕೆ ಜಿ ಒಂಜಿ ಕಿಲೋತ ಕೊಜಪುಲ್ದ ಮಲ್ ಕೊತ್ ರಾಯ್ತಲ ಮಲ್ತಿದಿತ್ತೆ. ಇತ್ತೆ ತುಲೆ ಮುಲ್ಪ ಲಾಸ್ಟ್ಗ್ ನಮ ಈ ಬಿರಿಯಾನಿದ ಮಿತ್ತ್ ನಮ ದೆತ್ತ್ ದೀದಿತ್ತಿನಂಚಿನ ಫ್ರೈ ಮಲ್ತ್ ದೀದಿತ್ತಿನಂಚಿನ ನೀರುಳ್ಳಿನ್ಲ ಐಕ್ ಮಿತ್ತುಗ್ ಪಾಡ್ಗ. ಬೊಕ ಒಂಚೂರು ಕೊತ್ತಂಬರಿ ಸೊಪ್ಪು ಶೋಕ್ ಮಲ್ತ್ ನೆಕ್ ಡೆಕೋರೇಟ್ ಮಲ್ಪುಗ.
ಉಂದೆನ್ ತಿನಿಯರೆ ಲಾಯ್ಕ್ ಆಪುಂಡು. ನಮ್ಮ ಕೊಜಪು ಪೂರ ಇಲ್ಲಡೆ ಮಲ್ತದು ಮಲ್ತಂಡ ನೆಕ್ ರಾಯ್ತಾಲ ನಮ್ಮ ಇಲ್ಲಡೆ ಮಲ್ತಂಡ ಮಸ್ತ್ ಲಾಯ್ಕ್ ಆಪುಂಡು ತಿನಿಯರೆ. ಇತ್ತೆ ಬಲಸುಗ ತುಲೆ ಕಲರ್ಫುಲ್ ಆಯಿನಂಚಿನ ತರಕಾರಿದ ಬಿರಿಯಾನಿ ಬಾರಿ ಶೋಕುಡು ನಿಕ್ಲೆಗೋಸ್ಕರ ರೆಡಿ ಆತುಂಡು. ಬೆಚ್ಚ ಬೆಚ್ಚ ಕೊಜಪುದ ಒಟ್ಟಿಗೆ ಕಚ್ಚಂಬಾರ್ದ ಒಟ್ಟಿಗೆ ತಿನ್ಲೆ, ಲೈಕ್ ಮಲ್ಪುಲೆ.